ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸಿಕೊಳ್ಳುತ್ತಾ, ನಮ್ಮ ಬ್ಯಾಂಕಿನ ಇವತ್ತಿನ ಪ್ರಗತಿಗೆ ಕಾರಣೀಭೂತರು, ನಾಡೋಜ ಪ್ರಶಸ್ತಿ ಪುರಸ್ಕೃತರು, ಇಡೀ ನಾಡು ಮೆಚ್ಚುವ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಪೂಜ್ಯ ಬಸವಲಿಂಗ ಪಟ್ಟದೇವರಿಗೆ ಮತ್ತು ಅವರ ಸಮರ್ಥ ಉತ್ತರಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಪೂಜ್ಯ ಗುರುಬಸವ ಪಟ್ಟದೇವರಿಗೂ ಕೂಡ ಇವತ್ತಿನ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಸ್ವಾಗತವನ್ನು ಕೋರುತ್ತಾ, ಬಸವ ಸಂಸ್ಕೃತಿ ಉತ್ಸವ ಇಡೀ ದೇಶಕ್ಕೆ ಒಂದು ಇತಿಹಾಸ ನೀಡುವ ನಿಟ್ಟಿನಲ್ಲಿ ಭಾಲ್ಕಿ ಮಠ, ಅದರಲ್ಲಿಯೂ ಬಸವಲಿಂಗ ಪಟ್ಟದೇವರು ಮುಂದಾಗಿ ಅವರ ಮುಂದಾಳತ್ವದಲ್ಲಿ ಒಂದು ಇಡೀ ರಾಜ್ಯಾದ್ಯಂತ ಉತ್ಸವ ನಡೀತಿರ್ತಕ್ಕ ಕಾರಣಕ್ಕಾಗಿ ಪೂಜ್ಯ ಬಸವಲಿಂಗ ಪಟ್ಟದೇವರು ಮತ್ತು ಪೂಜ್ಯ ಗುರುಬಸವ ಪಟ್ಟದೇವರು ಇವತ್ತಿನ ಒಂದು ವಾರ್ಷಿಕ ಮಹಾಸಭೆಯಲ್ಲಿ ಇಲ್ಲ. ಆದಾಗ್ಯೂ ಕೂಡ ತಮ್ಮೆಲ್ಲರ ಪರವಾಗಿ ಅವರಿಗೆ ಸ್ವಾಗತವನ್ನು ಕೋರಿ ನಾನು ಇವತ್ತಿನ ವಾರ್ಷಿಕ ಮಹಾಸಭೆ ಅವರ ಆಶೀರ್ವಾದ ಇದೆ ಅಂತೇಳಿ ಆರಂಭ ಮಾಡ್ತಾ ಇದ್ದೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇವತ್ತಿನ ವಾರ್ಷಿಕ ಮಹಾಸಭೆಯಲ್ಲಿ ಉಪಸ್ಥಿತರ್ತಕ್ಕಂಥ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಮಹಾಲಿಂಗ ದೇವರ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ವಾರ್ಷಿಕ ಮಹಾಸಭೆಯಲ್ಲಿ ಉಪಸ್ಥಿತರ್ತಕ್ಕಂಥ ಹಿರಿಯರು, ಆತ್ಮೀಯರು, ಮಾರ್ಗದರ್ಶಕರು ಮತ್ತು ಔರಾದ್ ಶಾಖೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಅಷ್ಟ್ರೆ ಸಾಹೇಬ್ರೆ, ಬೀದರ್ ಶಾಖೆಯ ಅಧ್ಯಕ್ಷರು, ಆತ್ಮೀಯ ಸಹೋದರರು, ಯುವ ಉದ್ಯಮಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಜಯರಾಜ್ ಖಂಡ್ರೇಜಿ ಅವರೇ, ಆತ್ಮೀಯರು, ಸಹೋದರರು, ಶಿಕ್ಷಣ ಪ್ರೇಮಿಗಳು, ಕಮಲ್ ನಗರ್ ಶಾಖೆಯ ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶರದ್ ಸಿರ್ಸೇಜಿ ಅವರೇ, ನಮ್ಮೆಲ್ಲ ಬ್ಯಾಂಕಿನ ವ್ಯವಹಾರಗಳನ್ನು ನೋಡಿಕೊಂಡು ಬ್ಯಾಂಕ್ ಇಷ್ಟೊಂದು ಒಳ್ಳೆ ರೀತಿಯಲ್ಲಿ ನಡೆಸಲಿಕ್ಕೆ ಕಾರಣರಾಗಿರ್ತಕ್ಕಂಥ ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶರಣಪ್ಪ ಬಿರಾದರ್ಜಿ ಅವರೇ, ನಮ್ಮ ಆತ್ಮೀಯ ನಿರ್ದೇಶಕರಾಗಿರ್ತಕ್ಕಂಥ ಅನಿಲ್ ಕುಮಾರ್ ಹಲ್ಕುಡೇಜಿ ಅವರೇ, ನಮ್ಮ ಆತ್ಮೀಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮತಿ ರೇಖಾ ಮಹಾಜನ್ಜಿ ಅವರೇ, ನಮ್ಮ ಆತ್ಮೀಯ ನಿರ್ದೇಶಕರಾಗಿರ್ತಕ್ಕಂಥ ವೈಜನಾಥ್ ಪಾಂಚಾಳ್ಜಿ ಅವರೇ, ನಮ್ಮ ಆತ್ಮೀಯ ನಿರ್ದೇಶಕರಾಗಿರ್ತಕ್ಕಂಥ ನಾಗಪ್ಪ ಮೇತ್ರೆ ಅವರೇ, ಔರಾದ ಶಾಖೆಯ ಎಲ್ಲ ನಿರ್ದೇಶಕರೇ, ಕಮಲ್ ನಗರ್ ಶಾಖೆಯ ಎಲ್ಲ ನಿರ್ದೇಶಕರೇ, ಬೀದರ್ ಶಾಖೆಯ ಎಲ್ಲ ಸ್ಥಾನಿಕ ಸಮಿತಿಯ ನಿರ್ದೇಶಕರುಗಳೇ, ಇಲ್ಲಿ ಬಂದಿರತಕ್ಕಂಥ ಸೋಮನಾಥಪ್ಪ ಅಷ್ಟ್ರೆ ಸಾಹೇಬ್ರೆ, ಶಿವರಾಜ್ ಮಲ್ಲೇಶಿಜ್ ಅವರೇ, ಶರತ್ ದುರ್ಗಳೇಜಿ ಅವರೇ, ನಾಗಶೆಟ್ಟಪ್ಪ ಅವರೇ, ಮಾನಂದ ಅವರೇ, ನಮ್ಮೆಲ್ಲ CEO ಆಗಿರ್ತಕ್ಕಂಥ ಗಣಪತಿ ಭೋಗೆ ಅವರೇ, ನಮ್ಮ ಮ್ಯಾನೇಜರ್ ಅವರ ಮ್ಯಾನೇಜರ್ ಆಗಿರ್ತಕ್ಕಂಥ ಬಂಡೆಪ್ಪ ಅವರೇ, ಬೀದರ್ ಮ್ಯಾನೇಜರ್ ಆಗಿರ್ತಕ್ಕಂಥ ಶ್ಯಾಮ್ ಅವರೇ, ಕಮಲ್ ನಗರ್ ಮ್ಯಾನೇಜರ್ ಆಗಿರ್ತಕ್ಕಂಥ ಜಗನ್ನಾಥ್ ಅವರೇ, ಗುರುಕುಲದ ಮ್ಯಾನೇಜರ್ ಆಗಿರ್ತಕ್ಕಂಥ ಪಂಡಿತ್ ಭೂರೆ ಅವರೇ, ನೆರೆದಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದ್ರೆ, ತಾಯಂದ್ರೆ, ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಎಲ್ಲ ಪತ್ರಿಕಾ ಮಿತ್ರರೇ, ನಮ್ಮ ನವಚೈತನ್ಯ ಸೇವಾ ಸಮಿತಿ ಅಧ್ಯಕ್ಷ ಶರದು, ಎಲ್ಲ ಮಿತ್ರ ಮಂಡಳಿಗೂ ಕೂಡ ಹಾರ್ದಿಕ ಸ್ವಾಗತವನ್ನು ಕೋರುತ್ತಾ, ಈಗಾಗಲೇ ಶರಣಪ್ಪ ಬಿರಾದಾರ್ಜಿ ಅವರು ಸ್ವಾಗತ ಮಾಡಿ ಗಣಪತಿ ಬಾವುಗೆ ಅವರು ನೋಟಿಸನ್ನು ಓದಿದ್ದಾರೆ. ಪುಸ್ತಕಗಳು ತಮಗೆ ತಲುಪಿವೆ. ಆದರೂ ಸಹಿತ ಒಬ್ಬ ಅಧ್ಯಕ್ಷನಾಗಿ ನಿಮ್ಮ ಮುಂದೆ ವಿಷಯಗಳನ್ನು ಹೇಳೋದು ನನ್ನ ಕರ್ತವ್ಯ. ಇವತ್ತ ಭಾಳ ಹೆಮ್ಮೆಯಿಂದ ಏನು ಹೇಳ್ತೀನಿ ಅಂದರೆ, 22ನೇ ವಾರ್ಷಿಕ ಮಹಾಸಭೆ ಪೂಜ್ಯ ಬಸವಲಿಂಗ ಪಟ್ಟದೇವರು, ಗುರುಬಸವ ಪಟ್ಟದೇವರ ಆಶೀರ್ವಾದದಿಂದ ನಾನೇ ಅಧ್ಯಕ್ಷನಾಗಿ 22ನೇ ವಾರ್ಷಿಕ ಮಹಾಸಭೆ ಎದುರಿಸ್ತಾ ಇದ್ದೀನಿ. ಅದು ನನಗೆಲ್ಲಕ್ಕಿಂತ ಸಂತೋಷ ಅನ್ನಿಸ್ತಾ ಇದೆ ಅಂತ ನಾನು ನಿಮ್ಗೆ ಹೇಳಕ್ಕೆ ಇಚ್ಛೆಪಡ್ತೀನಿ. ಅದು ಯಾವ ಜನ್ಮದ ಪುಣ್ಯ ಗೊತ್ತಿಲ್ಲ, ಅಪ್ಪವ್ರು ನಮ್ಮ ಮೇಲೆ ಇಟ್ಟಿರ್ತಕ್ಕಂಥ ವಿಶ್ವಾಸ, ನೀವೆಲ್ಲರೂ ಕೊಟ್ಟಿರ್ತಕ್ಕಂಥ ಸಹಕಾರ, ಯಾಕಂದ್ರೆ ನಿಮ್ಮ ಸಹಕಾರ ಇಲ್ಲದೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮೆಲ್ಲರ ಸಹಾಯ, ಅಪ್ಪಾಜಿಯವರ ಆಶೀರ್ವಾದದಿಂದ ಅಷ್ಟೇ ದೃಢವಾಗಿ ಹೇಳಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಬ್ಯಾಂಕು ಈ ವರ್ಷ 819 ಕೋಟಿ ರೂಪಾಯಿ ವಾರ್ಷಿಕ ವಹಿವಾಟು ಮಾಡಿದೆ ಅಂತ ಇವತ್ತಿನ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ. ಅನೇಕ ಸಂಘಗಳು ಎಷ್ಟು ಬೇಗ ಹುಟ್ಕೋತಾವ ಅಷ್ಟೇ ಬೇಗ ಮುಗುಲತ್ತಾವ. ಆದರೂ ಚನ್ನಬಸವ ಪಟ್ಟದೇವರ ಆಶೀರ್ವಾದ, ಬಸವಲಿಂಗ ಪಟ್ಟದೇವರು, ಗುರುಬಸವ ಪಟ್ಟದೇವರ ಶ್ರಮ, ಅವ್ರ ಮೇಲೆ ಇರ್ತಕ್ಕಂಥ ಜನರ ಭರವಸೆ ಕಾರಣಕ್ಕಾಗಿ ಇವತ್ತು ನಮ್ಮ ಬ್ಯಾಂಕು 819 ಕೋಟಿ ರೂಪಾಯಿ ವಾರ್ಷಿಕ ವಹಿವಾಟು ಏನದ ಅಂತಂದ್ರೆ ನಾವು ಮಾಡ್ತಾ ಇದ್ದೇವೆ ಎಂಬ ಮಾತಿನದ ಇವತ್ತಿನ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಚ್ಛಪಡ್ತೀನಿ. ಅಷ್ಟೇ ಗರ್ವದಿಂದ ಹೇಳಕ್ಕೆ ಇಚ್ಛಪಡ್ತೀನಿ, 66 ಕೋಟಿ ರೂಪಾಯಿ ನಮ್ಮ ಹತ್ರ FD ಇದೆ ಎಂಬ ಮಾತಿನದ ಇವತ್ತಿನ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೆ ಹೇಳಕ್ಕೆ ಇಚ್ಛಪಡ್ತಾ ಇದ್ದೀನಿ. ನಾನು ನಿನ್ನೆ ಇವತ್ತು GB ಅದ, ಬೋರ್ಡ್ ಅದ, ನಮ್ಮ ರಾಜಶೇಖರ ಅಷ್ಟೇ ಸಾಬರು ಕಾನೂನು ಮಂತ್ರಿಯರ ಬಹಳ ಬಾರಿಕಿದಿಂದ ಒಂದು ಸಣ್ಣ ತಪ್ಪುಗಳು ನಡಿಗೂಡಲ್ಲ. ಅದಕ್ಕೆ ಎಲ್ಲರಿಗೆ ಎದುರಿಸ್ಬೇಕಲ್ಲ ಅಂತ ನೀನು 2 ಗಂಟೆ ನಮ್ಮ ಬ್ಯಾಂಕಿಂದ ECG ಮಾಡಿ ನೋಡಿ ನಾ. ಅರ್ಥ ಆಯ್ತು ನಿಮ್ಗೆ ECG ಅಂದ್ರೆ? ಎಲ್ಲರ ಬ್ಲಾಕೇಜ್ ಅದೇನೋ, ಸಣ್ಣ ಬ್ಲಾಕೇಜ್ ಅದೇನೋ, ದೊಡ್ಡ ಬ್ಲಾಕೇಜ್ ಅದೇನೋ, ಯಾರ ಡಾಕ್ಟರ್ ಬಲ್ ಒಯ್ಬೇಕಾಯ್ತದೇನೋ, ಸರ್ಜರಿ ಏನಾರ ಮಾಡ್ಬೇಕಾಯ್ತದೇನೋ. ಆದ್ರೆ ಅಷ್ಟೇ ಗರ್ವದಿಂದ ಹೇಳಕ್ಕೆ ಇಚ್ಛಪಡ್ತೀನಿ, ನಮ್ಮ ಸಿಬ್ಬಂದಿ ವರ್ಗದವರಿಗೆ ನಾನು ಪ್ರಶಂಸೆ ಮಾಡಲಿಕ್ಕೆ ಇಚ್ಛಪಡ್ತೀನಿ. ಒಂದು ಸಣ್ಣ ತಪ್ಪು ಏನದ ಅಂದ್ರೆ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಬ್ಯಾಂಕ್ನಲ್ಲಿ ನಡೆದಿಲ್ಲ ಎಂಬ ಮಾತಿನದ ಇವತ್ತಿನ ಸಂದರ್ಭದಲ್ಲಿ ನಿಮ್ಮೆಲ್ಲರ ಮುಂದೆ ನಾನು ಸ್ಪಷ್ಟಪಡಿಸಲಿಕ್ಕೆ ಇಚ್ಛಪಡ್ತೀನಿ. ಇವತ್ತ ನಾವು 17 ಕೋಟಿ 22 ಲಕ್ಷ ರೂಪಾಯಿ BDP ಸಾಲವನ್ನು ಕೊಟ್ಟಿದ್ದೇವೆ. ಯಾವ ಜನ ಬಡವರಿದ್ದಾರೆ, ಅಪ್ಪವ್ರದ್ದೇನು ಕಾನ್ಸೆಪ್ಟ್ ಇತ್ತು, ಯಾರಿಗೆ ಯಾರೂ ಕೇಳಲ್ಲ, ಅವ್ರಿಗೆ ಚನ್ನಬಸವ ಪಟ್ಟದೇವ್ರ ಬ್ಯಾಂಕ್ ಕೇಳ್ತದಂತ. 10,000, 20,000, 50,000, 1 ಲಕ್ಷವರೆಗೆ ನಾವು ಸಣ್ಣ ಸಣ್ಣ ಜನಕ್ಕೆ ಸಾಲವನ್ನು ಕೊಟ್ಟು ಅವರಿಂದ ರಿಕವರಿ ಮಾಡ್ತಕ್ಕಂಥ ಒಂದು ಒಳ್ಳೆ ಕೆಲಸವನ್ನು ಮಾಡೋದ್ರಲ್ಲಿ ನಾವು ಇವತ್ತು 17 ಕೋಟಿ 22 ಲಕ್ಷ ರೂಪಾಯಿ BDP ಸಾಲವನ್ನು ನಾವು ಕೊಟ್ಟಿದ್ದೇವೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಅಷ್ಟೇ ಅಲ್ಲ, 20 ಕೋಟಿ ರೂಪಾಯಿ ನಾವು CC loan ಸಹಿತ ನಾವು ಕೊಟ್ಟಿದ್ದೇವೆ. ಇವತ್ತು ಗೋಲ್ಡ್ ಲೋನ್ ಹಿಸ್ಟ್ರಿ ಅದ. ಇವತ್ತು ನಾವು ಸರಿ ಸುಮಾರು ಇವತ್ತು 23 ಕೋಟಿ ರೂಪಾಯಿ ಗೋಲ್ಡ್ ಲೋನ್ ಕೊಟ್ಟಿದ್ದೇವೆ ಅಂತ ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸೋಮನಾಥಪ್ಪ ಅಷ್ಟೇ ಸಾಬ್ ಇಲ್ಲೇರ ಅವ್ರಿಗೆ ನಾವು ಎಷ್ಟು thanks ಹೇಳಿದ್ರು ಕಡಿಮೆ ಅದ. ಅವರೆಲ್ಲರೂ ಒಂದು ಪ್ರಾಮಾಣಿಕ ಸೇವೆ, ಅಪ್ಪವ್ರ ಮ್ಯಾಗಿರ್ತಕ್ಕಂಥ ಭಕ್ತಿ ಎಲ್ಲ ಕಡೆ ಏನದ ಅಂತಂದ್ರೆ ಒಂದು ಒಳ್ಳೆ ಅವರೆಲ್ಲರೂ ಸೇವೆ ಮಾಡ್ತಾ ಇರೋ ಕಾರಣಕ್ಕಾಗಿ ನಾವು ಅಷ್ಟೇ ಭರವಸೆಯಿಂದ ನಾವು ಮುನ್ನುಗ್ತಾ ಇದ್ದೇವೆ. ನಾವು ಎಲ್ಲೂ ಹಿಂದೆ ಬೀಳ್ತಾ ಇಲ್ಲ. ಎಲ್ಲ ಜನಕ್ಕೆ ನಾವು ಒಳ್ಳೆ ರೀತಿಯಿಂದ ಆ ಬಂಗಾರ ಸಾಲ ಕೊಟ್ಟು ಅಷ್ಟೇ ರಿಕವರಿನೂ ನಮ್ಮದು 99% ಇದೆ. ನಾವೆಲ್ಲೂ ಇಲ್ಲ, ನಮ್ಮ ಹಣೆ ಬರ್ಕ ಬಂಗಾರ ರೇಟ್ ಭೀ ಏರ್ಲತ್ತದೆ. ಇವತ್ತು 1,13,000 ಏನಾರು ಆಗಿರ್ಬೇಕು ಮೋಸ್ಟ್ಲಿ. ಹಾಂ, ಹಂಗಾಗಿ ಯಾರು ಬಂಗಾರ ಇಟ್ಟಿರಿ ನಿಮ್ಮ ಬಂಗಾರ ಸೇಫ್ ಅದ, ಏನೂ ಕುದಿ ಇಲ್ಲ. ಆ ಬಡ್ಡಿ ಏಟಾಗ್ಲತ್ತಲ್ಲ, ಅದ್ರ ಎರಡು ಪಟ್ಟು ರೇಟ್ ಏರ್ಲತ್ತದ. ಹಾಗಾಗಿ ಬಂಗಾರ ಸಾಲ ತಗೊಂಡಿದ್ದು 17-18 ಕೋಟಿ, ನಮಗೇನು 23 ಕೋಟಿ ನಮಗೇನು ಟೆನ್ಷನ್ ಅನ್ನಿಸ್ತಾ ಇಲ್ಲ. ಅಗ್ರಿ ಗೋಲ್ಡ್ ಲೋನ್ ಸಹಿತ ನಾವು ಕೊಡ್ತಾ ಇದ್ದೇವೆ. ಯಾರು ರೈತರಿದ್ದಾರೆ, ಅವ್ರ ಪಾಣಿ ಇತ್ತು ಅವರಿಗೆ, ಅದ್ರ ಮ್ಯಾಗೂ ನಾವೇನದ ಅಂತಂದ್ರೆ ಸಾಲ ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ನಾವು ಹಾಕ್ಕೊಂಡಿದ್ದೇವೆ. ಇವತ್ತು ನಮ್ಮ ಬಳಿ ನಮ್ಮ 4 ಶಾಖೆಗಳನ್ನು ಸೇರಿಕೊಂಡು ಸರಿ ಸುಮಾರು 15,000 SP ಖಾತೆಗಳನ್ನು ನಾವು ಹೊಂದಿದ್ದೇವೆ ಅಂತ ಇವತ್ತಿನ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಿಮ್ಮೆಲ್ಲರ ಒಂದು ಸಂದರ್ಭದಲ್ಲಿ ನಮ್ಮಲ್ಲಿ ಪಿಗ್ಮಿ ಖಾತೆಗಳು ಸಹಿತ ಅಷ್ಟೇ ವ್ಯವಸ್ಥಿತವಾಗಿ ಕೆಲಸ ಮಾಡ್ತೇವೆ. ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ಬೋರ್ಡಲ್ಲಿ ಒಂದು ಹೊಸ ಯೋಜನೆ ನಾವು ಜಾರಿ ಮಾಡಿದ್ದೇವೆ. ಏನಪ್ಪ ಅಂತಂದ್ರೆ, ನೀವು ಯಾರು ಲೋನ್ ತೋತ್ರಿ, ನೀವು ಒಂದು ಪಿಗ್ಮಿ ಅಕೌಂಟ್ ಓಪನ್ ಮಾಡಿ, ದಿನ 50 ರೂಪಾಯಿ ಕಟ್ಟಿರಿ, ನಿಮ್ಮ ತನ ನಮ್ಮ ಮನುಷ್ಯನೇ ಬರ್ತಾನೆ. ದಿನ 100 ರೂಪಾಯಿ ಕಟ್ಟಿರಿ, ದಿನ 500 ಕಟ್ಟಿರಿ, ನಿಮ್ಗೆ ಎಷ್ಟು ಸಾಧ್ಯ ಆದಷ್ಟು ಕಟ್ಟಿರಿ. ಅಲ್ಲಿಂದಲೇ ನಿಮಗೆ SMS ಬರ್ತದೆ, ಯಾವುದೇ ಧೋಕಾ ಇಲ್ಲ, ಯಾವುದೇ ಸುಳ್ಳಿಲ್ಲ. ಅಲ್ಲಿಂದಲೇ ನಿಮಗೆ ರಿಸಿಪ್ಟ್ ಕೊಡ್ತಾರೆ. ನೀವು 50 ರೂಪಾಯಿ ಕಟ್ಟರು ನಿಮಗೆ ರಿಸಿಪ್ಟ್ ಸಿಕ್ಬಿಡ್ತದೆ ಅಲ್ಲಿಂದಲೇ. ಅದು ನಿಮ್ಮ ಸಾಲನೂ ಕಮ್ಮಿ ಆಕೋತ ಹೋಯ್ತದೆ. ನಿಮ್ಗೆ ಒಮ್ಮೆಗೆ ಈಗ ನಾವು ಒಂದು 10 ಲಕ್ಷ ಸಾಲ ಕೊಟ್ಟು ಒಮ್ಮೆಗೆ 10 ಲಕ್ಷ ಕಟ್ಟು ಅಂದರೆ ಇವತ್ತಿನ ಸಂದರ್ಭದಲ್ಲಿ ಕಷ್ಟ ಆಗ್ತಾಯಿದೆ. ಅದನ್ನು ನಾ ಇನ್ಸ್ಟಾಲ್ಮೆಂಟ್ ಮಾಡಿ 500 ರೂಪಾಯಿ, 1000 ರೂಪಾಯಿ, 2000 ರೂಪಾಯಿ ಏನು ಕಟ್ತೀರಿ, ಥ್ರೋ ಪಿಗ್ಮಿ ಕಟ್ಟಿದ್ರೆ ನಿಮ್ಮ ಪಿಗ್ಮಿ ಅಕೌಂಟಿಗೂ ನಿಮಗೆ ಬಡ್ಡಿ ಸಿಗುತ್ತೆ. ಈ ಕಡೆ ಆ ಬಡ್ಡಿ ನಿಮಗೆ ಉಳಿತದ, ಇದ್ರ ಬಡ್ಡಿ ಇದ್ರ ಸಾಲ ಇದು ತೀರ್ ಹೋಗ್ತದ. ಈ ನಿಟ್ಟಿನಲ್ಲಿ ಚನ್ನಬಸವ ಪಟ್ಟದೇವರು ಬ್ಯಾಂಕ್ ಏನದ ಅಂತಂದ್ರೆ ಯೋಚನೆ ಮಾಡಿ ನಾವು ಮುನ್ನುಗ್ತಾ ಇದ್ದೇವೆ ಎಂಬ ಮಾತೇನದ ಇವತ್ತಿನ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ನಿಮ್ಮ 819 ಕೋಟಿ ರೂಪಾಯಿಗಳ ವ್ಯವಹಾರಕ್ಕೆ ಈ ವರ್ಷ 75 ಲಕ್ಷ ನಾವು ಲಾಭವನ್ನು ಮಾಡಿದ್ದೇವೆ ಅಂತಂತ ಇವತ್ತಿನ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. 75,42,342 ರೂಪಾಯಿ ನಾವೇನದ ಲಾಭವನ್ನು ಮಾಡಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳತ್ತಿದ್ದೇವೆ. ಎಲ್ಲ ದಾನ ಧರ್ಮ ಕಾರ್ಯಕ್ರಮಗಳು, ಕ್ಯಾಲೆಂಡರ್ಗಳು ಎಲ್ಲವೂ ಬಿಟ್ಟುಕೊಟ್ಟು, ಎಲ್ಲ ಖರ್ಚು ವೆಚ್ಚಗಳು ಬಿಟ್ಟುಕೊಟ್ಟು ಸಹಿತ ನಾವು ಇವತ್ತು ಮತ್ತು ಕಮಲ್ ನಗರ್ ಬ್ರ್ಯಾಂಚ್ ಹೊಸದಾಗಿ ಓಪನ್ ಮಾಡಿದ್ದೇವೆ. ಅಲ್ಲಿ ಫರ್ನಿಚರು ಎವ್ರಿಥಿಂಗ್ ಎಲ್ಲವೂ ಬಿಟ್ಟು ಸಹಿತ ನಾವು 75 ಲಕ್ಷ ರೂಪಾಯಿ ಈ ವರ್ಷ ನಾವು ಲಾಭ ಮಾಡಿದ್ದೇವೆ ಅಂತ ಹೆಮ್ಮೆಯಿಂದ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದರಂತೆ ನಾವು ಈ ವರ್ಷದಿಂದ ಒಂದು ಹೊಸ ಯೋಜನೆಯನ್ನು ಜಾರಿ ಮಾಡಿದ್ದೇವೆ. ಯಾರು ಸಾಲ ತಗೋತಾರ, ಆ ಸಾಲ ತಗೊಂಡವ್ರು ಗಲ್ತಿದಿಂದ ಸತ್ರು ಒಂದು ಅವ್ರ ಸಾಲಕ್ಕೆ ಸೆಕ್ಯೂರಿಟಿ ಇರಲಿ ಅಂತ ಈ ವರ್ಷದಿಂದ ಅವ್ರಿಗೆ ಇನ್ಶೂರೆನ್ಸ್ ಮಾಡೋಂಥ ಸ್ಕೀಮನ್ನು ಜಾರಿ ಮಾಡಿದ್ದೇವೆ ಅಂತ ನಾನು ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. 1 ಲಕ್ಷಕ್ಕೆ 8ರಿಂದ 9 ರೂಪಾಯಿ ಖರ್ಚು ಬರುತ್ತೆ ಒಂದು ವರ್ಷಕ್ಕೆ, ಪರವಾಗಿಲ್ಲ. ಆ ನಿಮ್ಮ 8-9 ರೂಪಾಯಿದಿಂದ ನಿಮ್ಮ 1 ಲಕ್ಷ ರೂಪಾಯಿ ಗಲ್ತಿಸಿ ಯಾರೋ ಸತ್ತರು, ಆಕ್ಸಿಡೆಂಟ್ ಆಗೋ, ಹಾರ್ಟ್ ಅಟ್ಯಾಕ್ ಆಗೋ, ಹೇಳೋಕ್ಕಾಗಲ್ಲ. ಜೀವನದಾಗ ನಾವು ಹುಟ್ಟೋದು ಎಷ್ಟು ಶಾಶ್ವತ ಇಲ್ಲ, ಸಾಯೋದು ಹಾಗೆ ಅದ ಪರಿಸ್ಥಿತಿ. ಯಾವಾಗ ಹುಡ್ತೇವೆ ಯಾಕೆ ಸಾಯ್ತೇವೆ ಗೊತ್ತಿಲ್ಲ, ದೇವ್ರ ಕೈಯಲ್ಲಿ ನಿರ್ಣಯ. ಅದಕ್ಕೂ ಸಹಿತ ಆ ಸಂದರ್ಭದಲ್ಲಿ ಆ ಮನೆಗೂ ತೊಂದರೆ ಆಗಬಾರ್ದು, ಲೋನ್ ತೊಗೊಂಡ ಮನೆಗೂ, ಮತ್ತು ಲೋನ್ ಕೊಟ್ಟ ಬ್ಯಾಂಕಿಗೂ ತೊಂದರೆ ಆಗಬಾರ್ದು ಎಂಬ ಕಾರಣಕ್ಕಾಗಿ ಇನ್ಶೂರೆನ್ಸ್ ಯೋಜನೆ ಏನದ ಅಂತಂದ್ರೆ ನಾವು ಅಕ್ಟೋಬರ್ 1ನೇ ತಾರೀಕಿನಿಂದಲೇ ಜಾರಿ ಮಾಡ್ತಾ ಇದ್ದೇವೆ ಅಂತ ನಿಮಗೆ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಅದರಂತೆ ಪಿಗ್ಮಿ ಮ್ಯಾಗ 2% ನಾವು ಬಡ್ಡಿ ಕೊಡ್ತಾ ಇದ್ದೆವು. ಬೇರೆ ಬ್ಯಾಂಕದವ್ರು ಹೆಚ್ಚು ಕೊಡ್ಲತ್ತಾರ ಒಂದೊಂದು ಸಣ್ಣ ಡಿಮಾಂಡ್ ಇತ್ತು. ನೀವೆಲ್ಲ ಕ್ವಶನ್ ಕೇಳೋದಕ್ಕಿಂತ ಪೈಲನೇ ಉತ್ತರ ಕೊಟ್ಟಾಕಲತ್ತೀನಿ. ಆ 2% ಇದ್ದಿದ್ದನ್ನು ಪಿಗ್ಮಿಯನ್ನು 3%ಗೆ ಬಡ್ಡಿ ಹೆಚ್ಚಳ ಮಾಡ್ತಾ ಇದ್ದೇವೆ ಅಂತ ನಿಮ್ಗೆ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಅಷ್ಟೇ ಅಲ್ಲ, ನಿಮಗೇನು ಒಂದು ವರ್ಷ ಆದ್ರೂ ತೆಕ್ಕೋಬೇಕು, ಇಲ್ಲಾಂದ್ರೆ ಕಟ್ ಮಾಡ್ತೇವೆ ಎಂಬ ಸಿಸ್ಟಮ್ ಇತ್ತು, ಅದು 6 ತಿಂಗಳಿಗೆ ಇಳಿಸಿದ್ದೇವೆ ಎಂಬ ಮಾತೇನದ ಇವತ್ತಿನ ಸಂದರ್ಭದಲ್ಲಿ ಕಮಿಷನ್ ಕಡಿಮೆ ಮಾಡೋಂಥದ್ದು ನಿರ್ಣಯ ಕೈಗೊಂಡಿದ್ದೇವೆ ಅಂತ ಇವತ್ತಿನ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಯಾರು ಷೇರುದಾರ ಸದಸ್ಯರಿದ್ರಿಗೆ ಪ್ರತಿ ವರ್ಷದಂತೆ ಈ ವರ್ಷವೂ ನಾವು ಲಾಭದಲ್ಲಿರೋದ್ರಿಂದ 10% ಡಿವಿಡೆಂಡ್ ಕೊಡಬೇಕಂತಲೂ ಇವತ್ತಿನ ನಮ್ಮ ಆಡಳಿತ ಮಂಡಳಿ ತೀರ್ಮಾನ ಮಾಡಿದೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆಪಡ್ತಾ ಇದ್ದೇನೆ. ಅಷ್ಟು ಅದು ಮುಂದೆ ಕೇಳಕ್ಕೆ ನಿಮ್ಗೆ ಹೆಚ್ಚು ಮಾಡೋದ್ರೆ ಮಾಡಾರೆ, ಕೊಡ್ರಿ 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 ಕೊಡ್ರಿ, ಈಗ ಪ್ರಶ್ನೆ ಇಲ್ಲ, ಆಮೇಲೆ ಪ್ರಶ್ನೆ ಅಕ್ಕ ಕೇಳಕ್ಕೆ ಕೊಡ್ತೀನಿ, ಆ ಕೇಳಕ್ಕೆ ಷೇರು ಒಂದು ನಿಮಿಷ ಇಷ್ಟ ಮಾಡಬೇಡ, ಆಮೇಲೆ ನೀವು ಹೇಳಿ ಕೇಳ್ತೀನಿ ಅಕ್ಕ. ಈಗ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರೀಕೃತ ಬ್ಯಾಂಕ್ಗಳೆಲ್ಲರೂ FD ಮ್ಯಾಗಿನ ಇಂಟ್ರೆಸ್ಟ್ ಕಡಿಮೆ ಮಾಡ್ಲತ್ತಾರ.
ನಿಮ್ಗೆಲ್ರಿಗೂ ಗೊತ್ತದ, 6%, 6.5%, 7%, ಹೈಯೆಸ್ಟ್ 7.5% ಇಂಟ್ರೆಸ್ಟ್ ಕೊಡ್ಲತ್ತಾರೆ. ಆದ್ರೆ ನಾವು ಇವತ್ತಿನ ತನಕ 8.5ರಿಂದ 9% ಬಡ್ಡಿ ಕೊಟ್ಕೊತ ಬಂದಿದ್ದೇವೆ ನಾವು ಚನ್ನಬಸವ ಪಟ್ಟದೇವ್ರ ಬ್ಯಾಂಕ್ನಲ್ಲಿ. ಇವತ್ತು ಆಡಳಿತ ಮಂಡಳಿ ಸಭೆಯಲ್ಲಿ ತೀರ್ಮಾನ ತಗೊಂಡಂಗೆ ಯಾರು 900 ದಿನಕ್ಕೆ FD ಇಕ್ತಾರೋ, 900 ಡೇಸ್ಗೆ FD ಇಕ್ತಾರೋ ಅವರಿಗೆ 9.25 ಏನದಂತಂದ್ರೆ ಇಂಟ್ರೆಸ್ಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅದು ಸೀನಿಯರ್ ಸಿಟಿಸನ್ ಇದ್ದರೂ 9.5% ಏನದ ಅಂತಂದ್ರೆ ಇಂಟ್ರೆಸ್ಟ್ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ ಎಂಬ ಮಾತೇನದ ಇವತ್ತಿನ ಸಂದರ್ಭದಲ್ಲಿ ನಾನು ಹೊಸ ಒಂದು ಘೋಷಣೆ ಮಾಡಲಿಕ್ಕೆ ತಮ್ಮ ಮುಂದೆ ಹರ್ಷ ವ್ಯಕ್ತಪಡಿಸ್ತೇನೆ. ಅಷ್ಟೇ ಅಲ್ಲ, ಈಗಾಗಲೇ ನಮ್ಮ ಔರಾದ ಶಾಖೆ ಭಾಳ ಒಳ್ಳೆಯ ರೀತಿಯಿಂದ ಕೆಲಸವನ್ನು ಮಾಡ್ತಾ ಇದೆ. ಅಲ್ಲಿನ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಶೇಖರ ಅಷ್ಟ್ರೆ ಅವರು ಮತ್ತು ಅಲ್ಲಿನ ಮ್ಯಾನೇಜರು, ಅಲ್ಲಿನ ಆಡಳಿತ ಸ್ಥಾನಿಕ ಸಮಿತಿಯವರು ಅವರೆಲ್ಲರೂ ಸೇರಿ ಒಳ್ಳೆಯ ರೀತಿಯಿಂದ ಅಲ್ಲಿ ಬ್ಯಾಂಕನ್ನು ನಡೆಸಿ ಒಳ್ಳೆಯ ವಹಿವಾಟವನ್ನು ಮಾಡ್ತಾ ಇದ್ದಾರೆ. ಅದರಂತೆ ಬೀದರ್ನಲ್ಲಿಯೂ ಸಹಿತ ಸನ್ಮಾನ್ಯ ಜಯರಾಜ್ ಖಂಡ್ರೇಜಿ ಅವರ ನೇತೃತ್ವದಲ್ಲಿ, ಅವರ ಸ್ಥಾನಿಕ ಸಮಿತಿಯವರ ಒಂದು ನೇತೃತ್ವದಲ್ಲಿ ಬಹಳ ಒಳ್ಳೆಯ ರೀತಿಯಿಂದ ಬೀದರ್ ಬ್ಯಾಂಕ್ ಕೂಡ ಬಹಳ ಕಡಿಮೆ ಸಮಯದಲ್ಲಿ ಒಂದು ಪ್ರಗತಿಯನ್ನು ಕಂಡಿದೆ. ಭಾಳ ಚೆನ್ನಾಗಿ ಏನದಂತಂದ್ರೆ ನಾವು ಅವರಿಂದ ಅಪೇಕ್ಷೆ ಪಡ್ತಾ ಇದ್ದೇವೆ. ಕಮಲ್ ನಗರ್ ಕೂಡ ಮೊನ್ನೆ ತಾನೇ ನಾವು ಮಾಡಿದ್ದೇವೆ. ಆದರೂ ಸಹಿತ ಈಗಾಗಲೇ ಅವರು ಒಂದು 200 ಖಾತೆಗಳನ್ನು ಹೊಂದಿದ್ದಾರೆ. ಸುಮಾರು 4 ಕೋಟಿ ಒಂದು ವಹಿವಾಟವನ್ನು ಅವರು ಈಗಾಗಲೇ ಮಾಡಿದ್ದಾರೆ. ಅವರು ಕೂಡ ಮುಂದಿನ ಮಾರ್ಚ್ವರೆಗೆ ಒಳ್ಳೆಯ ವಹಿವಾಟು ಮಾಡ್ತಾರೆ ಎಂಬ ವಿಶ್ವಾಸ ನನಗಿದೆ. ಇದಕ್ಕೆಲ್ಲ ನಮ್ಮ ಷೇರುದಾರ ಸದಸ್ಯರುಗಳ ಶ್ರಮ, ನಿಮ್ಮೆಲ್ಲರ ಶ್ರಮ, ಎಲ್ಲ ಏನು ನಮ್ಮ ಜೊತೆ ವ್ಯವಹಾರ ಮಾಡ್ಲತ್ತೀರಿ ನಿಮಗೆ ಅದ್ರ ಶ್ರೇಯಸ್ಸು ಸಲ್ತದ, ನಮ್ಮೆಲ್ಲ ಸಿಬ್ಬಂದಿ ವರ್ಗದವ್ರಿಗೆ ಸಲ್ತದ. ನಾನು ಒಂದು ಇವತ್ತು ಪ್ರಮಾಣ ಮಾಡಿ ಹೇಳಕ್ಕೆ ಇಷ್ಟಪಡ್ತೀನಿ, ನಮ್ಮೆಲ್ಲ ನಿರ್ದೇಶಕರಿರಲಿ ನಾವಿರಲಿ, ನಾವು ಕೇವಲ ಅಪ್ಪವ್ರ ಮೇಲೆ ಭರವಸೆ ಇಟ್ಟು ಕೆಲಸ ಮಾಡತ್ತೀವಿನ ಯಾರು ಒಂದು ಸಣ್ಣ ಸ್ವಾರ್ಥ ಭಾವನೆ ಏನದ ಇದ್ರಲ್ಲಿ ನಾವು ಇಟ್ಕೊಂಡಿಲ್ಲ. ಇವನ್ನ ರಾಜಕಾರಣಿ ಇದ್ರು 6 ತಿಂಗಳಿಗೊಮ್ಮೆ ನಾವು ಬ್ಯಾಂಕಿಗೆ ಹೋಗಲ್ಲ, ಯಾಕಂದ್ರೆ ಹೋದ್ರೆ ಮತ್ತೆ ಇವೇ ರಿಕಮೆಂಡ್ಗಳು ಇರ್ತಾವಂತೇಳಿ. ಅಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಪ್ರಯತ್ನ ನಮ್ಮಿಂದ ನಡೀತಾ ಇದೆ. ಈ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಸಹಕಾರ ಇರಲಿ. ಚನ್ನಬಸವ ಪಟ್ಟದೇವ್ರದ್ದು ಈಗ ಬರುವ ಮಾರ್ಚ್ ಒಳಗೆ ಹುಣಸೂರು ಮತ್ತು ಬಸವ ಕಲ್ಯಾಣದಲ್ಲಿ ಬ್ರಾಂಚ್ ಓಪನ್ ಮಾಡಬೇಕಂತ ಈಗಾಗಲೇ ನಾವು ಸರ್ಕಾರದಿಂದ ಅನುಮತಿಯನ್ನು ತಂದಿದ್ದೇವೆ. ಶೀಘ್ರದಲ್ಲೇ ಅಪ್ಪಾಜಿಯವ್ರದ ಈ ತಿಂಗಳ ಪ್ರವಾಸ ಮುಗಿದ ಮೇಲೆ ಮುಂದಿನ ತಿಂಗಳಿನಲ್ಲಿ ಆಡಳಿತ ಮಂಡಳಿ ಸಭೆ ನಡೆಸಿ ಹುಣಸೂರು ಮತ್ತು ಬಸವ ಕಲ್ಯಾಣದಲ್ಲಿ ಹೊಸ ಬ್ರಾಂಚ್ಗಳನ್ನು ಓಪನ್ ಮಾಡಲಿಕ್ಕೆ ಆದಷ್ಟು ಕ್ರಮವನ್ನು ಕೈಗೊಳ್ತೇವೆ ಅಂತಂತ ಹೇಳಿ, ಇನ್ನು ಮುಂದೆ ತಮ್ಮದೇನಾದರೂ ಪ್ರಶ್ನೆಗಳು ಇದ್ದರೆ ಅದು ದಯವಿಟ್ಟು ಕೇಳಿ. ಇದು ಮುಕ್ತವಾಗಿರ್ತಕ್ಕಂಥ ಚರ್ಚೆ, ಇಲ್ಲಿ ಯಾವುದೇ ಮುಚ್ಚು ಮರ್ಯಾದೆ ಇಲ್ಲ. ನಿಮ್ಮಿಂದ ಈ ಬ್ಯಾಂಕ್ ಇದೆ, ನಿಮ್ಮ ಸಹಕಾರದಿಂದ ಈ ಬ್ಯಾಂಕ್ ಬೆಳೀತಾ ಇದೆ. ನೀವಿಲ್ಲ ಅಂದರೆ ಏನೂ ಇಲ್ಲ. ಇಲ್ಲಿ ಕೇವಲ ನಾವು ನಿಮಿತ್ತಿಗಾಗಿ ಕೂತಿದ್ದೇವೆ. ಅಪ್ಪವ್ರು ಸುಮ್ಮ ಇಲ್ಲಿ ನೀವು ಈರಪ್ಪ ಒಬ್ಬರಿಗೆ ದೊಡ್ಡ ದೊಡ್ಡ ಎತ್ತಿನ ಹೆಸರು ರಾಜ ಅಂದಂಗೆ ನಾವು ಕೂಡಿಸಿದ್ದಾರೆ, ನಾವು ಕೂತಿದ್ದೇವೆ. ಹಾಗಾಗಿ ಇದು ಬ್ಯಾಂಕ್ ನಿಮ್ಮದು, ನಿಮ್ಮ ಶ್ರಮ ಕೂಡ ಇದರಲ್ಲಿದೆ, ನಿಮ್ಮ ಸಹಕಾರ ಕೂಡ ಇದರಲ್ಲಿದೆ. ಅದಕ್ಕೆ ನೀವೇನದ ಅಂತಂದ್ರೆ ಮುಕ್ತವಾಗಿ ಇದ್ರ ಬಗ್ಗೆ ಚರ್ಚೆ ಮಾಡಿರಿ. ನಿರೂಪಣೆ ಮಾಡಿರ್ತಕ್ಕಂಥ ದೀಪಕ್ ಟಮ್ಕೆ ಅವರಿಗೂ, ನೆರೆದಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರಿಗೂ, ಯಾರ್ದಾರ ಹೆಸರು ಬಿಟ್ಟರು ಮಾಫ್ ಮಾಡಿರಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸಿ. ಎಲ್ರಿಗೂ ಶರಣು ಶರಣಾರ್ಥಿ.
ಇವತ್ತಿನ ಈ ಒಂದು ಸಭೆಯಲ್ಲಿ ಇಲ್ಲಿವರೆಗೆ ಅಧ್ಯಕ್ಷತೆಯನ್ನು ವಹಿಸಿ ಸತತವಾಗಿ ಕಳೆದ 21 ವರ್ಷದ ಬಳಿಕ ಇದು 22ನೇ ವಾರ್ಷಿಕ ಮಹಾಸಭೆಯಲ್ಲಿ ಅಧ್ಯಕ್ಷನಾಗಿ ಕಾರ್ಯ ಮಾಡಲಿಕ್ಕೆ ಪೂಜ್ಯರ ಆಶೀರ್ವಾದ, ನಿಮ್ಮೆಲ್ಲರ ಸಹಕಾರ ಇದೆ ಅನ್ನುವ ಮಾತನ್ನು ಹೇಳ್ತಾ, ಅನೇಕ ವಿಷಯಗಳನ್ನು ನಿಮ್ಮೊಂದಿಗೆ ಚರ್ಚಿಸಿರುವ ಇಂದಿನ ಈ ಒಂದು ಸಭೆ ಅಧ್ಯಕ್ಷತೆಯನ್ನು ವಹಿಸಿರುವ ಬ್ಯಾಂಕಿನ ಅಧ್ಯಕ್ಷರು ಆದಂಥ DK Siddaram sir ಅವರಿಗೆ ಒಂದು ಸಾರಿ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅನಂತ ವಂದನೆಗಳನ್ನು ತಿಳಿಸ್ತೇನೆ. ಜೊತೆಗೆ ಆರಂಭಿಕವಾಗಿ ನೋಟಿಸ್ ಸೇರಿದಂತೆ ಇನ್ನಿತರ ವಾಚನವನ್ನು ಮಾಡಿರುವ ನಮ್ಮ ಮುಖ್ಯ ಕಾರ್ಯನಿರ್ವಾಹಕರು ಆದ ಗಣಪತಿ ಬಾವ್ಗೆ ಸರ್ ಅವರಿಗೂ ನಿಮ್ಮೆಲ್ಲರ ಚಪ್ಪಾಳೆ ಮೂಲಕ ಅನಂತ ಧನ್ಯವಾದಗಳನ್ನ ತಿಳಿಸಿ ಈಗ.